ಸಮಸ್ತ ವೀಕ್ಷಕರೇ, KARNATAKA TIMES NOW YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸರ್ಕಾರಿ ಕೆಲಸ ದೇವರ ಕೆಲಸ ಎಂಬ ಮಾತಿದೆ. ಆದರೆ ಸರ್ಕಾರಿ ಕಚೇರಿಗಳಲ್ಲಿ ಕೆಲ ಅಧಿಕಾರಿಗಳು ರೈತರಿಗೆ ಹಾಗೂ ಜನಸಾಮಾನ್ಯರಿಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ. ಕಚೇರಿಗಳಲ್ಲಿ ಅಧಿಕಾರಿಗಳೇ ಸರಿಯಾಗಿ ಹಾಜರಿಲ್ಲದಿದ್ದಾಗ ಇನ್ನು ಸಿಬ್ಬಂದಿ ವರ್ಗದವರು ಸಾರ್ವಜನಿಕರೊಂದಿಗೆ ಯಾವ ರೀತಿ ವರ್ತಿಸುತ್ತಾರೆ ಎಂಬುದು ಎಲ್ಲರಿಗೂ ತಿಳಿದಿರುವ ವಿಷಯವಾಗಿದೆ. ಎಲ್ಲ ಸರ್ಕಾರಿ ಕಚೇರಿಯಲ್ಲಿ ಹೀಗೆ ಇರುತ್ತಾರೆ ಎಂದು ಹೇಳಲು ಸಾಧ್ಯವಿಲ್ಲ. ಆದರೆ ಪಾಂಡವಪುರದ ಬಹುಪಾಲು ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯತನ, ಕಚೇರಿಯಲ್ಲಿ ಅಧಿಕಾರಿಗಳ ಗೈರು, ಸಿಬ್ಬಂದಿಗಳ ತಿರುಗಾಟ, ಇನ್ನೂ ಅನೇಕ ಸಮಸ್ಯೆಗಳ ಬಗ್ಗೆ ಸ್ವತಃ ರೈತರು ಹಾಗೂ ಜನಸಾಮಾನ್ಯರು ಡಾಕ್ಟರ್ ಎಚ್.ಎನ್. ರವೀಂದ್ರ ಬಳಿ ಹೇಳಿಕೊಂಡಿರುವ ಪ್ರಸಂಗ ನಡೆದಿದೆ. ರಾಷ್ಟ್ರೀಯ ಮೆಡಿಕಲ್ ಅಸೋಸಿಯೇಷನ್ ಕಮಿಟಿ ಮುಖ್ಯಸ್ಥರು, ವಾಗ್ಮಿಗಳು ಹಾಗೂ ಸಮಾಜ ಚಿಂತಕರೂ ಆದಂತಹ ಡಾಕ್ಟರ್ ಎಚ್.ಎನ್. ರವೀಂದ್ರ ಅವರನ್ನು ಕೆಲ ಜನರು ಭೇಟಿ ಮಾಡಿ ಪಾಂಡವಪುರ ಸರ್ಕಾರಿ ಕಚೇರಿಗಳಲ್ಲಿ ಕೆಲ ಅಧಿಕಾರಿಗಳು ಜನರೊಂದಿಗೆ ನಡೆದುಕೊಳ್ಳುವ ರೀತಿ, ಅಧಿಕಾರಿಗಳ ಭ್ರಷ್ಟಾಚಾರ, ಅಸಮರ್ಥತೆ, ಸೇವೆಗಳಲ್ಲಿನ ವಿಳಂಬ ಹಾಗೂ ಕರ್ತವ್ಯ ನಿರ್ಲಕ್ಷ್ಯತನದ ಬಗ್ಗೆ ಸಮಸ್ಯೆ ಹೇಳಿಕೊಂಡ ಹಿನ್ನೆಲೆ ಪಾಂಡವಪುರ ಪಟ್ಟಣದ ಸೆಸ್ಕ್ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಕಚೇರಿಗೆ ಡಾಕ್ಟರ್ ರವೀಂದ್ರ ಅವರು ದಿಢೀರ್ ಭೇಟಿ ನೀಡಿ ಕಚೇರಿಯಲ್ಲಿದ್ದ AEE Ravikumar ಬಳಿ ಕೆಲ ಸಮಸ್ಯೆಗಳ ಬಗ್ಗೆ ಪ್ರಶ್ನಿಸಿ, ಜನರು ಸಮಸ್ಯೆ ಹೇಳಿಕೊಂಡು ಕಚೇರಿಗೆ ಬಂದಾಗ ನೀವು ಜಾಸ್ತಿ ಕಚೇರಿಯಲ್ಲೇ ಇರುವುದಿಲ್ಲ ಎಂಬ ಆರೋಪಗಳು ತೀವ್ರವಾಗಿ ಕೇಳಿಬರುತ್ತಿದೆ. ಹಾಗಾದರೆ ಪ್ರತಿದಿನ ಎಲ್ಲಿಗೆ ಹೋಗುತ್ತೀರಾ ಎಂದು ಪ್ರಶ್ನಿಸಿ ವಿದ್ಯುತ್ ಇಲಾಖೆಗೆ ಸಂಬಂಧಪಟ್ಟ ಅನೇಕ ಸಮಸ್ಯೆಗಳನ್ನು ಸರಿಪಡಿಸುವಂತೆ ಸಮಸ್ಯೆಗಳ ಮಾಹಿತಿ ನೀಡಿ ತಕ್ಷಣ ಗಮನ ಹರಿಸಬೇಕು ಎಂದು ಎಚ್ಚರಿಸಿದ ಘಟನೆ ನಡೆಯಿತು.
ಇಲ್ಲ ಸರ್, ಇವಾಗ ಬರ್ತಾ ಇದೆ ಸಾರಿ ಸರ್.
ಅಥವಾ ಅವ್ರಿಗೇನೋ ಮಾಹಿತಿ ಕೊಡೋದೋ ಮಾಡ್ಬೇಕಾ ಬೇಡವಾ?
ಇಲ್ಲ, ಬರ್ತಾ ಇದೆ ಸರ್ ಇವಾಗ.
ಕುರ್ಚಿನೇ ಹಾಕಿಲ್ವಲ್ಲ. 11 ಗಂಟೆಗೆ ಸಭೆ ಅಂದ್ರೆ ಕುರ್ಚಿನೇ ಹಾಕಿಲ್ವಲ್ಲ, ಇನ್ನು ಎಲ್ಲಿಂದ ಶುರು ಆಗ್ಬೇಕಂಗದ ನಾವು ಕೇಳೋದು?
ಇಲ್ಲ ಸರ್, ಇವಾಗ ಹಾಕಿರ್ತೀನಿ ಸರ್.
ಈಗ ಹಾಕ್ಸದ್ ಬೇರೆನ್ರಿ. ನೀವು KDP meeting ಅಲ್ಲಿ ಯಾರ ಕೇಳಿದಾಗ ನಾಳೆಗ್ ಮಾಡ್ಬಿಡ್ತೀನಿ, ನಾಳೆಗ್ ಮಾಡ್ಬಿಡ್ತೀನಿ ಅನ್ನೋ ನನಗೆ ಹೇಳ್ಬೇಡಿ, ನನಗೆ ಹೇಳ್ಬೇಡಿ. ಈಗ ನನಗೆ ಒಂದೆರಡು ವಿಷಯ ಹೇಳಿ. ಮೀಟರ್ನ ಹಾಕೋದಕ್ಕೆ ಎಷ್ಟು ಇವತ್ತು ಅರ್ಜಿ ಕೊಟ್ರೆ ಎಷ್ಟು ದಿನ ತಗೋತೀರಿ ಒಂದು ಮೀಟರ್ ಹಾಕೋದಕ್ಕೆ
ಅಂದರೆ ಸರ್, IPಗ ಸರ್, ಇದು
ಮನೆಗೆ?
ಮನೆಗಾದರೆ ಸರ್, ಇಂಟಿಮೇಷನ್ ಆದಮೇಲೆ 45 days, but purchase by ಪಾರ್ಟಿನೇ ಮಾಡಬೇಕು ಮೀಟ್ರು.
ಹ್ಮ್
ನಾವು ಆನ್ಲೈನಲ್ಲಿ ರಿಜಿಸ್ಟರ್ ಮಾಡಬೇಕು.
ಹ್ಮ್
ಇಂಟಿಮೇಷನ್ ಕೊಡ್ತೀವಿ, ವಿತಿನ್ 15 ಡೇಸು ನಾವು ಇಂಟಿಮೇಷನ್ ಕೊಡ್ತೀವಿ ಎಸ್ಟಿಮೇಷನ್ ಆಗಲಿ.
ಹ್ಮ್
ನಂತರ ಅವ್ರಿಗೆ 3 ಮಂತ್ಸ್ ಟೈಮ್ ಇರುತ್ತೆ ಏನು ಅಮೌಂಟ್ ಕಟ್ಟೋಕ್ಕೆ.
ಹ್ಮ್ ಹ್ಮ್ ಟಾಪಿಂಗ್ ಮೀಟರ್ ಹಾಕೋದಕ್ಕೆ ಎಷ್ಟು ದಿನ ತಗೋತೀರಿ?
ಕಟ್ಟಾದಮೇಲೆ ಅವರು
ಅಂದ್ರೆ ಒಂದು ಎಕ್ಸಿಸ್ಟಿಂಗ್ ಮೀಟರ್ ಇರುತ್ತೆ ಆಲ್ರೆಡಿ, ಅಡಿಷನಲ್ ಆಗಿ ಇನ್ನೊಂದು ಮೀಟರ್ ಅದೇ ಅದೇ ಹೆಸರಿಗೆ ಇನ್ನೊಂದು ಮೀಟರ್ ಕೊಡ್ತೀರಲ್ಲ, ಅದಕ್ಕೆ ಎಷ್ಟು ದಿನ ಬೇಕು?
ಅದೇ ಅದೇ ಸರ್. ಸರ್, ಅದೇ ಒಂದು 15 ಡೇಸ್ ಎಲ್ಲ ಕೊಡ್ತೀವಿ ಸರ್. ಬಟ್ ಪರ್ಚೇಸ್ ಬೈ ಪಾರ್ಟಿನೇ ಇದೆ ಮೀಟ್ರು ಇಮಿಡಿಯೇಟ್ ಅಲ್ಲ.
ಪರ್ಚೇಸ್ ಬೈ ಪಾರ್ಟಿನೇ ಸರಿ, ಎಲ್ಲದನ್ನೂ ಕೊಟ್ಟ ಮೇಲೆ
ಮೀಟ್ರು ಪರ್ಚೇಸ್ ಆದರೆ ಇಮಿಡಿಯೇಟ್ ಆನ್ಲೈನಲ್ಲಿ 3 ಡೇಸಲ್ಲಿ
ಟೈಮಿಂಗ್ಸ್ ಸರ್ ಎಷ್ಟು ದಿವಸ ಬೇಕು ಅಂತ ಅಷ್ಟೇ.
ಸರ್.
ಆಮೇಲೆ ನೇರವಾಗಿ
ಅಂದರೆ ಮೀಟ್ರು ಪರ್ಚೇಸ್ ಮಾಡಿದರೆ
ರಾತ್ರಿ ಹೋಗಿ ಹಾಕಿದ್ದಾರೆ. 2 ತಿಂಗಳು ನಾನು ಓದೋನು ಆಗ್ಲೇ ಬರ್ಬೇಕು ಅಂತ ಮಾಡಿದೆ, ನಿಮಗೆ ಫೋನ್ ಕೂಡ ಮಾಡಿದೆ, ನಿಮ್ ಫೋನ್ ರೀಚಬಲ್.
ನಿನ್ನೆ ಸರ್.
ಸ್ಥಿತಿ ಇನ್ ಮಾಮೂಲಿ ಜನಕ್ಕೆ ಹೆಂಗೆ ಹೆಂಗೆ ಮೆಟ್ರೈಸ್ ಹೋಗ್ಬೋದು ನೀವೆಲ್ಲ ಸೇರಿ.
ಅದು ನಿನ್ನೆ ಒಂದು ನಿಮಿಷ ಕ್ಲಾರಿಟಿ ಇಲ್ಲ, ನಿನ್ನೆ ಆ್ಯಕ್ಚುಲಿ ನಾನು ಟ್ರಾವೆಲ್ ಮಾಡಿದೆ ಒಂದು ಸ್ವಲ್ಪ
ನಿಮ್ ಕತೆ ಬಿಡ್ರಿ, ನಾನ್ ಹೇಳ್ತಿರೋದು ನೀವಿರಿ ಇಲ್ಲದೆ ಹೋಗಿ ಸಿಸ್ಟಮ್ ರನ್ ಆಗ್ಬೇಕು. ಯಾಕೆ 2 ಟೈಮ್ ತಗೊಂತು?
ಸರ್. ಪರ್ಟಿಕ್ಯುಲರ್
ಮಾಣಕ್ನಳ್ಳಿ ವಿಭಾಗಕ್ಕೆ ಬರುತ್ತೆ ಹೊಸಕೋಟೆ ಗ್ರಾಮ. ಯಾಕೆ 2 ತಿಂಗಳು ಟೈಮ್ ತಗೊಂತು ಪರ್ಚೇಸ್ ಮಾಡಿದ್ಮೇಲೆ?
sir, sir meter purchase ಏನಾಗಿದೆ ನೋಡ್ತೀನಿ ಸರ್. ಯಾರು ಸರ್ ಅದು ಕಾಂಟ್ಯಾಕ್ಟ್?
ಬಿಡಿ, ಈಗ ಹಾಕಿದಾನೆ, ಈಗ ಹಾಕಿದಾನೆ, ಬಟ್ 2 ತಿಂಗಳು ಯಾಕಾಯ್ತು ಅನ್ನೋದು ಅಲ್ಲ, ನನಗೆ ಕ್ಲಾರಿಫಿಕೇಶನ್ ಕೊಡ್ಬೇಕು ನೀವು, ಈಗಲೇ ಕೊಡ್ಬೇಕಾಗಿಲ್ಲ.
ಅಲ್ಲ, ನಾನು CRM ಅಲ್ಲಿ ಏನಾಗಿದೆ ನೋಡ್ತೀನಿ ಸರ್. ಹಾಂ, ಮಾತಾಡಿ
ಕಡ್ದೋನ್ಗೆ ಎಷ್ಟು ಡಿಲೇ ಮಾಡ್ತೀರಿ
ಅಲ್ಲ ಸರ್.
ಹುಡುಕ್ಲಾ?
ಪರ್ಟಿಕ್ಯುಲರ್ ಆಗಿ ಇವಾಗ ಯಾವುದು
ಇಂಚಿಂಚು ನನ್ನ ಕತೆ ಬಿಟ್ಬಿಡ್ರಿ, ಅದರಲ್ಲಿ ನಾನು ಲಂಚನೂ ಸೇರ್ಸೆ ಕೊಟ್ಟಿದ್ದೀನಿ. ಏನು ನಾನು ಉದ್ದೇಶಪೂರ್ವಕವಾಗಿ ಲಂಚನೂ ಸೇರ್ಸೆ ಕೊಟ್ಟಿದ್ದೀನಿ
ಸರ್ ನೋಡ್ತೀನಿ ಸರ್.
ಇನ್ ಟೈಮಲ್ಲಿ ಮಾಡುವಂತ. 2 ತಿಂಗಳು
ಹ್ಞೂ
ನಿನ್ನೆ ಅಲ್ಲ, ಮೊನ್ನೆ ನನಗೆ ಬಂದಿದ್ದ ಸಿಟ್ಟಲ್ಲಿ ಇಲ್ಲಿಗೆ ಬರ್ಬೇಕಾಗಿತ್ತು ನಾನು. ನೀವು ನಿಮ್ದೆಲ್ಲಿ ಉದ್ಯೋಗ ಇಲ್ಲಿ, ನಿಮ್ದೆಲ್ಲಿ ಪೋಸ್ಟಿಂಗ್ಸ್ ಇರೋದು?
ಸರ್, ಸರ್ ಪೋಸ್ಟಿಂಗ್ ಇದೆ ಸರ್ ಪಾಯಿಂಟ್
ಇಲ್ಲೇ ತಾನೆ? ಕ್ಯಾತ್ನಳ್ಳಿಲೇನೋ ದಿನ ಕೆಲಸ ನಿಮ್ಗೆ?
ಸರ್. ಕ್ಯಾತ್ನಲ್ಲಿ ಇಲ್ಲ ಸರ್. ಇನ್ಸ್ಪೆಕ್ಷನ್ ಏನಾರ ಇದ್ದರೆ ಇಲ್ಲ ಸರ್, ಇಲ್ಲೇ ಇರ್ತೀನಿ.
ಕ್ಯಾತ್ನಳ್ಳಿಲಿ ಯಾಕೆ ಇರ್ತೀರಿ ಜಾಸ್ತಿ? ಹೆಚ್ಚಿನ ಭಾಗ ಅಲ್ಲೇ ಇರ್ತೀರಿ ಯಾಕೆ? ನೀವ್ ಹೆಂಗ್ ಗೊತ್ತು ಬಿಡ್ತು ಕೆದ್ಕಕ್ ಹೋದ್ರೆ ನಾನು ಎಳ್ಕಂಡೇ ಹೊಟ್ಟೋಯ್ತೀನಿ ಆ ಜಾಗಗಳಿಗೆ.
ಹ್ಞೂ ಸರ್.
ನನ್ನ ಹತ್ರ ಆಟಗಳು ಇಟ್ಕೊಳಕ್ ಹೋಗ್ಬಿಡಿ.
ಹ್ಞೂ ಸರ್.
ಏನ್ ಕೆಲಸ ನಿಮ್ಗೆ ಕ್ಯಾತ್ನಳ್ಳಿ ಆಫೀಸಲ್ಲಿ ದಿನ?
ಸರ್ ನಾನು ಹೋಗಿಲ್ಲ ಸರ್, ಬಟ್
ಜಾಸ್ತಿ ಹೋಯ್ತೀರಿ, ದಿನ ಹೋಗಿಲ್ಲ ಬಟ್ ಜಾಸ್ತಿ ಹೋಗ್ತೀರಿ, ಹೌದ್ ತಾನೆ?
ಸ್ವಲ್ಪ ಹೋಗ್ತಾ ಇದ್ದೀನಿ. ಇಲ್ಲ ಸರ್.
ಯಾಕೆ ಹೋಗ್ಬೇಕು ಜಾಸ್ತಿ? ಕಂಪ್ಲೇಂಟ್ ಜಾಸ್ತಿ ಇದೆಯಾ ಅಲ್ಲಿ?
ಸರ್ ಇಲ್ಲ ಸರ್, ಆ ಥರ ಏನಿಲ್ಲ ಸರ್.
ನಾನು ಹೇಳೋದ್ ಕೇಳ್ರಿ, ರೀಸನ್ ಬೇಕಲ್ಲಪ್ಪ, ರೀಸನ್ ಬೇಕಲ್ಲ.
ಬಟ್ ಕೆಲವೊಂದು ಟೈಮಲ್ಲಿ ಫೀಲ್ಡಲ್ಲಿ ಹೋದಾಗ
ಒಂದ್ ಕೆಲಸ ಮಾಡಿ, ನೀವು ನಾಳೆ ಹೊಸಕೋಟೆಗೆ ವಿಸಿಟ್ ಮಾಡಿ, ಗೊತ್ತಾಯ್ತಾ? ವಿಸಿಟ್ ಮಾಡ್ಬೇಕಾಗಿರೋದು ಹಂಗೆ. ನೀವು ಅಲ್ಲಿ ಎಲ್ಲೆಲ್ಲಿ ನೀರು ಹರಿತದೆ ಹೇಮಾವತಿ ನೀರು, ಅಲ್ಲೆಲ್ಲ ವಸ್ತಿ ಆಗಿದೆ. ವಸ್ತಿ ಆಗಿರೋ ಜಾಗದಲ್ಲೆಲ್ಲ ಕಂಬಗಳ ಭಾಗವಿಂಗೆ ನಾಳೆ ನಡೆದ್ರೆ ಬೀಳ್ತವೆ. ಯಾವನಾರ ಸತ್ತೋದ್ಮೇಲೆ ಹೋಗ್ಬಿಟ್ಟು ಪರಿಹಾರ ಕೊಡಕ್ ಬಂದ್ರೆ ಹೂತಾಕ್ಬಿಡ್ತೀನಿ ಯಾವನ್ಗಾದ್ರೂ ಸರಿ. ಸತ್ತೋದ್ಮೇಲೆ ಪರಿಹಾರ ಕೊಡಕ್ ಬಂದ್ರೆ
ಸ್ಲ್ಯಾಂಟೆಡ್ ಪೋಲ್ಸ್ ಅಟೆಂಡ್ ಮಾಡ್ತೀನಿ
ಸ್ಲ್ಯಾಂಟೆಡ್ ಪೋಲ್ಸು ವಸ್ತಿ ನೀರಲ್ಲಿ ಎಸ್ಪೆಷಲಿ ನನಗಿದೇನು ಗೊತ್ತಾಯ್ತಿರ್ಲಿಲ್ಲ, ನನ್ನ ಜಮೀನಿನ ಹಿಂಭಾಗದಲ್ಲೇ ಹಂಗ್ ಬಾಗಿದಾವೆ ಒಂದ್ 8-10. ನೀವು ಅದನ್ನ ಉದ್ದಕ್ಕೂ ಹೋಗಿ ನೋಡ್ಬೇಕಾ ಬೇಡವಾ?
ಇಲ್ಲ ಸರ್, ಅಟೆಂಡ್ ಮಾಡಿಸ್ತೀವಿ ಸರ್.
ಆಯ್ತು, ಇದು ಕಾಮನ್ ಸೆನ್ಸ್ ಇನ್ ಮೇಲೆ ನಿಮಗೆ. ಮಳೆ ಜಾಸ್ತಿ ಆಗಿದೆ, ವಸ್ತಿ ಆಗಿದೆ ಅನ್ನೋಂಥ ಕಡೆಗೆ ರೆಗ್ಯುಲರ್ ಆಗಿ ಅವ್ರ ಯಾರು ಪಬ್ಲಿಕ್ ಕಂಪ್ಲೇಂಟ್ ಮಾಡ್ಲಿ ಮಾಡದೆ ಹೋಗ್ಲಿ, ನೀವು ಹೋಗ್ಬೇಕು, ನೋಡ್ಬೇಕು, ಕೇಳಬೇಕು. ಅದೇ ತಾನೇ ನಿಮ್ ಡ್ಯೂಟಿ.
ಇಲ್ಲ ಸರ್, ನೋಡ್ಬಿಟ್ಟು ಸುಮಾರು ವರ್ಕ್ ಮಾಡ್ತಾ ಇದೀವಿ ಸರ್.
ಎಲ್ಲಿ ನೋಡಿದೀರಾ? ಎಲ್ಲಿ KEB ಅವರು ಮಾತ್ರ ನೀವು ಕಾಟ ಕೊಡಬಾರ್ದು, ತೊಂದರೆ ಕೊಡಬಾರ್ದು. ನಿಮ್ಮಲ್ಲಿ ಏನ್ ಸ್ಕೀಮ್ಸ್ ಇದಾವೆ ಅನ್ನೋದು ಪಬ್ಲಿಕ್ಗೆ ಗೊತ್ತಿಲ್ಲ. ನೀವಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಕುಸುಮ್ ಯೋಜನೆ ಅದು ಇದು ಎಲ್ಲ ಇದೆ, ಯಾವ್ದಾದ್ರು ಒಂದು ಬ್ಯಾನರ್ ಹಾಕಿದೀರಾ?
ಕುಸುಮ್.
ಗೌರ್ಮೆಂಟ್ ಮಿಷನರಿಲೇ ಇದ್ದವನಾಗಿರೋದ್ರಿಂದ ಹೇಳ್ತೀನಿ, ನಾನು ರೆಡಿ ಇಲ್ಲ, ನೀವೇ ಮಾಡಿದೀರಿ ಅಂತ ನಾನು ಹೇಳ್ತಿಲ್ಲ. ಇರೋರೆಲ್ಲ ನಿಮ್ ತರದವ್ರೆ. 100 ಪ್ರಿಂಟ್ ಹಾಕ್ತಾನೆ, ಕೊಡ್ತಾನೆ, ಒಂದ್ 10 ಕಡೆ ಅಂಟಿಸ್ತಾನೆ, 10,000 ಪ್ರಿಂಟ್ ಬಿಲ್ ಮಾಡಿರ್ತಾನೆ. ಹಂಚಿದೀನಿ ಅಂದ್ರೆ ಯಾವನಿಗೆ ಲೆಕ್ಕ ಗೊತ್ತು?
ಇಲ್ಲ ಸರ್, 1000 ಕ್ರೋರ್ಸ್
ಮೊನ್ನೆ ಆ ವೆಟರ್ನರಿ ಡಿಪಾರ್ಟ್ಮೆಂಟ್ ಅವನು ನಮ್ಮ ಫಾರ್ಮಿಗೆ ಬಂದ್ಬಿಟ್ಟು ಕುರಿ ಕೋಳಿ ಹಸು ಎಷ್ಟೆಷ್ಟವೆ ಅಂತ ಲೆಕ್ಕ ಹಾಕ ಬಂದಿದ್ದೀನಿ, ಸರ್ವೆ ಮಾಡೋರು ಅವರು.
ಹಾಂ ಹಾಂ.
ಅದನ್ನ ಇವನೇ ಲೆಕ್ಕ ಬರ್ದು ಇಟ್ಬಿಟ್ಟವ್ನು ಆಲ್ರೆಡಿ ನಮ್ಮ ಫಾರ್ಮಲ್ಲಿ ಎಷ್ಟವೆ ಅಂತ.
ಓ. ಸ್ಪಾಟ್ ಬಂದೇ ಇಲ್ಲ.
ಬಂದೇ ಇಲ್ಲ. 2 ಹಸ 30 ಕುರಿ ಅಂತ ಬರ್ಕೊಂಡು ಹೋಗೋಣ. ಇದನ್ನ ಮಾಡಬೇಡಿ ನೀವು ರವಿಕುಮಾರ್. ಇದೇ ನಾನು ಮಾತಾಡ್ತಿರೋ ಡಿಸೆಂಟ್ ವೇ. ಇದಕ್ಕಿಂತ ಡಿಸೆಂಟ್ ಆಗಿ ಮಾತಾಡಕ್ ಬರಲ್ಲ ನನಗೆ.
ಸರ್, ಗೊತ್ತಾಯ್ತು.
ನೆಕ್ಸ್ಟ್ ನಿಮ್ಗೆ ನನ್ಗೆ MLA ಅವನೇ, ನನಗೆ ಮಾಜಿ ಮಂತ್ರಿ ಅವರೇ, ನನಗೆ ಅವ್ರವ್ರೆ ಒಂದ್ ಹೇಳ್ಬಿಡ್ತೀನಿ, ಹೇಳದ್ ಕೇಳ್ರಿ.
ಇಲ್ಲ ಸರ್. ಸರ್, ಆ ಥರ ಇದಿಲ್ಲ ಸರ್.
ನೀವು ಒಳ್ಳೇದ್ ಮಾಡಿದ್ರೆ ಯಾವನ ಅವಶ್ಯಕತೆನೂ ಬೀಳಲ್ಲ. ನೀವು ಕೆಟ್ಟದ್ದು ಏನಾದ್ರು ಮಾಡ್ಕೊಂಡು ಕೂತ್ಕೊಂಡ್ರೆ, ಡಿಲೇ ಮಾಡಿದ್ರೆ, ಅಲದಾಡ್ಸಿದ್ರೆ ನಿಮ್ಮನ್ನ ಸುಮ್ಮನೆ ಬಿಡಲ್ಲ. ನನಗೊಂದೆರಡು ವರ್ಷದಿಂದ ಬಂದಿರಲಿಲ್ಲ ಈ ಕಡೆಗೆ ನೋಡಕ್ ಏನು ಎತ್ತ ಅಂತ. ಇನ್ಮೇಲೆ ರೆಗ್ಯುಲರ್ ಆಗಿ ಬರ್ತೀನಿ, ಕನಿಷ್ಠ ವಾರದಲ್ಲಿ ಒಂದಿನ ಬರ್ತೀನಿ. ನನಗೆ ಓವರ್ the ಫೋನೇ ನೀವು ಕೇಸಸ್ನ ಕೆಲಸ ಅಟೆಂಡ್ ಮಾಡಿದ್ರೆ it's too good for yourself, ನನಗಲ್ಲ, ನಿಮ್ಗೆ ಒಳ್ಳೇದು. ನನ್ನನ್ನು ಇಲ್ಲಿಗೆ ಬರ್ದಂಗೆ ನೋಡ್ಕೋಬೇಕು ನೀವು. ಎಷ್ಟು ಸಾಧ್ಯ ಅಷ್ಟು ನಾನು ನಿಮ್ಮ ಕಚೇರಿಗೆ ಬರ್ದಂಗೆ ನೋಡ್ಕೋಬೇಕು. ಅಂದ್ರೆ ಅದರ ಅರ್ಥ ನನ್ನ ಹತ್ರ ಕಂಪ್ಲೇಂಟ್ಸ್ ಬರಬಾರ್ದು.